ಕುಡಿಯುವ ನೀರು ಸಂಗ್ರಹ ಟ್ಯಾಂಕ್ ಇದ್ದರೂ ಜನರಿಗೆ ನೀರಿಲ್ಲ ನಮಾಜ್ಗಿರಿ ಗುಡ್ಡ ನಿವಾಸಿಗಳ ಪರದಾಟ ಹೇಳೋರಿಲ್ಲ ಕೇಳೋರಿಲ್ಲ ಬಿಂದಿಗೆ ನೀರಿಗೆ ಗಂಟೆ ಕಾಲ ನಿಲ್ಲಬೇಕು ಅಂತಿದ್ದಾರೆ ಜನ ಏರಿಯಾದಲ್ಲೇ ಟ್ಯಾಂಕ್ ಇಟ್ಕೊಂಡು ನಮ್ಮ ಏರಿಯಾಗೆ ನೀರಿಲ್ಲ ಈಗ ಟ್ಯಾಂಕ್ ಕೆಟ್ಟೋದ್ರೆ ಗಾಡಿ ಮೇಲೆ ತರಬೇಕು ಗಾಡಿ ಪರಿಸ್ಥಿತಿ ನೀರಿಲ್ಲ ನೀರು ಬರ್ತಾ ಇಲ್ಲ ನೀರು ಸಿಗ್ತಾ ಇಲ್ಲ ಈ ಪದಗಳು ವಾರ್ಡ್ ನಂಬರ್ ಮೂರರ ಜನರ ಬಯಲ್ಲಿ ಪದೇ ಪದೇ ಕೇಳಿ ಬರುತ್ತಿರುವ ಮಾತುಗಳು ಹೌದು ವೀಕ್ಷಕರೇ ನಗರದ ವಾರ್ಡ್ ನಂಬರ್ ಮೂರರಲ್ಲಿರುವ ನಮಾಜ್ಗಿರ್ ಗುಡ್ಡ ಬಡಾವಣೆಯ ಈದ್ಗಾ ಮೈದಾನದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಕಟ್ಟಲಾಗಿರುವ ಬೃಹತ್ ಟ್ಯಾಂಕ್ಗಳಿದ್ದರೂ ನಮಗೆ ನೀರು ಸರಬರಾಜು ಆಗುತ್ತಿಲ್ಲ ನಾವು ಯಾರಿಗೆ ಹೇಳಬೇಕು ಚುನಾವಣೆಯಲ್ಲಿ ಮಾತ್ರ ಮತ ಕೇಳಲು ಬರ್ತಾರೆ ಸರ್ ನಮ್ಮ ನೀರಿನ ಸಮಸ್ಯೆ ಯಾರಿಗೆ ಹೇಳೋಣ ಅಂತಿದ್ದಾರೆ ಜನ ಅಂತ ಈಗ ನೀವು ಈಗ ಏನಾರ ಟ್ಯಾಂಕಿ ಕಟ್ಟೋದ್ರೆ ಗಾಡಿ ಮೇಲೆ ತರಬೇಕು ಗಾಡಿ ಇಲ್ದವ್ರು ಪರಿಸ್ಥಿತಿ ಏನ್ ಮಾಡಬೇಕು ಆ ಊಟಕ್ಕಿಂತ ಮುಂಚೆನೆ ಟ್ಯಾಂಕಿ ಕಟ್ಟಿದ್ದಾರೆ ಅಲ್ಲಿಂದ ನೀರು ಬರೀ ರೋಡ್ಗೆ ಆ ಕಡೆ ಗಾರ್ಡನ್ ಆ ಕಡೆ ಎಲ್ಲ ಸಪ್ಲೈ ಆಗುತ್ತೆ ಫುಲ್ ಕೆಳಗಡೆ ಮಾನವಿಗೆ ಏನೈತೆ ಎಲ್ಲ ಫುಲ್ ಕೆಳಗಡೆ ಸಪ್ಲೈ ಆಗುತ್ತೆ ಆ ಕಡೆ ಸಪ್ಲೈ ಇದೆ ಏರಿಯಾದಲ್ಲೇ ಟ್ಯಾಂಕ್ ಹಿಡ್ಕೊಂಡು ನಮ್ಮ ಏರಿಯಾಗೆ ನೀರಿಲ್ಲ ಹಂಗೈತೆ ಸಮಸ್ಯೆ ಅದು ನೀರು ಬರ್ತಾವೆ ಉಪ್ಪು ನೀರು ಕುಡಿಯೋಕಾಗಲ್ಲ ಈ ನೀರು ಬರೋದು ಬಳಸಕ್ಕೆ ಮಾತ್ರ ಕುಡಿಯೋಕಾಗಲ್ಲ ಆಗುತ್ತ ಇದು ರೋಡ್ಗೆ ಕಲೆಕ್ಷನ್ ಕೊಟ್ರೆ ಇಲ್ಲಿಂದ ಕಲೆಕ್ಷನ್ ನಮ್ಗೆ ಕೊಟ್ರೆ ನಮ್ಗೆ ಎಲ್ಲ ಪರಿಹಾರ ಆಗುತ್ತೆ ತರ್ತೀವಿ ಗಾಡಿ ಇಲ್ದಾರ ಏನ್ ಮಾಡಬೇಕು ಹೆಣ್ಮಕ್ಳು ಇರ್ತಾರೆ ಒಬ್ಬರೊಬ್ಬರು ಸಣ್ಣ ಮಕ್ಕಳು ಇರ್ತಾರೆ ಇರಲ್ಲ ಅವರೆಲ್ಲ ಹೆಂಗ್ ಮಾಡ್ಬೇಕು ಸಮಸ್ಯೆ ಸರ್ತಿರುತ್ತೆ ಈಗ ನಮ್ಗೆ ಈ ಟ್ಯಾಂಕ್ ಮೇಲೆಗಡೆ ಟ್ಯಾಂಕ್ನಿಂದ ಕಲೆಕ್ಷನ್ ಕೊಡ್ಸಿದ್ರೆ ನಮ್ಗೆ ಪ್ರಾಬ್ಲಮ್ ಈಗ ಆ ನೀರು ಕುಡಿಯಕ್ಕೂ ಆಗುತ್ತಾ ಕುಡಿಯಕ್ಕೂ ಆಗುತ್ತಾ ಬಳಸೋಕ್ಕಾಗತ್ತೆ ಆ ನೀರು ಕೆಟ್ಟೆಮ್ ಅಂದ್ರೆ ಇಲ್ಲ ಗಾಡಿ ತಗೋಬೇಕು ಎಲ್ಲೆಲ್ಲಿ ಇರ್ತಾವೆ ಇದು ಒಂದು ಒಂದು ಬೋರಿಗೆ ನಾಲ್ಕು ಟ್ಯಾಂಕ್ ಇದಾವೆದು ನಾಲ್ಕು ಟ್ಯಾಂಕ್ ಒಂದೇ ಬೋರು ಅವಿರಾಶಾಸ್ತು ಇಲ್ಲ ಇಲ್ಲ ಬಿದ್ದಿಲ್ಲ ಬಿದ್ದಿಲ್ಲ ನೀರಿಗಾಗಿ ನಿತ್ಯ ಒಲೆದಾಡುವ ಪರಿಸ್ಥಿತಿಯನ್ನ ಹೀಗೆ ಗಂಟೆ ಕಾಲ ಕೆಲಸ ಬಿಟ್ಟು ಜನರು ಸರದಿ ನಿಲ್ಲುವ ಸ್ಥಿತಿಯನ್ನ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಂದಿಟ್ಟಿದ್ದಾರೆ ಬಿಂದಿಗೆ ನೀರಿಗೆ ಗಂಟೆ ಕಾಲ ನಿಲ್ಲಬೇಕು ಎಂದು ಜನರು ಗೋಳು ತೋಡಿಕೊಳ್ಳುತ್ತಿದ್ದಾರೆ ನಮಗೆ ಪುರಸಭೆಯಿಂದ ನೀರು ಪೂರೈಕೆಯಾಗುತ್ತಿಲ್ಲ ನಾವು ಯಾರಿಗೆ ಹೇಳಬೇಕು ಯಾರನ್ನ ಕೇಳಬೇಕು

ಬಿದ್ರಿಗೆ ಬೇರೆ ದಾರಿ ಬರ್ತದೆ ಚಿಕ್ಕ ಚಿಕ್ಕ ಮಕ್ಕಳು ಓದ್ತಾರೆ ಹುಡುಗರು ಸಮಯ ಹೋರದಾಗ ಮಕ್ಳಿಗೆ ತವದ್ರು ಎಷ್ಟು ಓದ್ತಾವಣ್ಣ ಕೊಡತಾರೆ ನಮ್ಮಂತರ ದೊಡ್ಡವ್ರುತ್ಕೊಂಡಿದ್ದು ಎಲ್ಲ ನೆಡ ಮುರು ಬಿದ್ರ ಯಾರು ನೋಡ್ತಾರ ನಮ್ಗೆ ಪ್ರತ್ಯೇಕ ಪೈಪ್ ಲೈನ್ ಮಾಡಿಸಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಕೊಡುವ ಕೆಲಸ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಆಗಲಿಲ್ಲ ಈ ಬಗ್ಗೆ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಮಸ್ಯೆ ಸಮಸ್ಯೆಯಾಗಿ ಉಳಿದಿದೆ ಅಂತಿದ್ದಾರೆ ಜನರು

ಈಗ ಈಗ ಇದು ಬಳಸಕಮ್ಮ ಇದು ಈಗ ಬಳ್ಸಕ್ ಇರೋದಿದ್ ನೀರು ಕುಡಿಯಕೆ ಹೆಂಗ್ ಮಾಡ್ತಾರೆ ಈಗ ನೀರು ಬೋರ್ ಶೌಚಾಲಯ ಇಲ್ಲ ಮೊನ್ನೆ ಹಾಕಿ ನೀವೆಲ್ಲ ಮುನ್ಸಿಪಾಲಿಟಿಗ್ ಬಂದಿದ್ರೆ ಎಲ್ಲ ಮೋಟರ್ ಕೆಟ್ಟದಂಗೆಲ್ಲ ಮಾಡ್ಕೊಡ್ತಾರ ಕುಡಿತಾರೋಟ್ರೆರಶ್ಮಿ ಹಾಸ್ಟೆಲ್ ಐತಲ್ಲಮ್ಮ ಅಲ್ಲಿಂದ ಈ ನೀರು ಸಪ್ಲೈ ಮಾಡ